ಒಂದು ಫೋಟೋವನ್ನ ತೆಗೆಸ್ಕೋಬೇಕು ಅನ್ನುವಂತಹ ಹಂಬಲದೊಂದಿಗೆ ಕಾಯ್ತಾ ನಿಂತಿರುವಂತ ನಮ್ಮ ಎಲ್ಲ ಯುವ ಮಿತ್ರರಿಗೆ, ನಮ್ಮ ವಿದ್ಯಾರ್ಥಿನಿ ಮಿತ್ರರಿಗೆ ಅವರು ಅವರ ಆಸೆಯನ್ನ ಈಡೇರಿಸಿ ಕೊಡ್ತಾ ಇದ್ದಾರೆ. ನಿಜವಾಗಿಯೂ ಇಂತಹ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ, ತಂದೆಯ ರೀತಿಯಲ್ಲಿ ಸಮಾಜದ ಸೇವೆಯನ್ನ ಮಾಡ್ತಾ ಇರುವಂತಹ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕರಾದಂತಹ ಸನ್ಮಾನ್ಯ ಶ್ರೀ ನಿಖಿಲಣ್ಣ ಅವರಿಗೆ ಜೋರ ಚಪ್ಪಾಳೆ. ನಿಜವಾಗಿಯೂ ಅವರ ಅಭಿಮಾನಿ ಬಳಗ ಬಂದು ಅವರನ್ನ ಭೇಟಿಯಾಗ್ತಾ ಇದೆ. ಎಲ್ಲ ವಿದ್ಯಾರ್ಥಿನಿಯರು ಸೇರ್ಕೊಂಡು Nikhil Kumaraswamy ಅವರ ಅಣ್ಣನವರನ್ನ ಭೇಟಿಯಾಗಿ ತಮ್ಮ ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಖುಷಿ ಆಯ್ತಾ ಎಲ್ಲಾರ್ಗೂ? ಖುಷಿ ಆಯ್ತಾ? ಧನ್ಯವಾದಗಳು ಸರ್. ಹೀಗೆ ನಿಜವಾದ ನಾಯಕ ಎಲ್ಲ ಕಡೆಗೆ ಆತನ ಗಮನ ಇರ್ತದೆ. ಒಂದು ಬಾರಿ ನೋಡಿದ್ರೆ ನನಗಾಗಿ ಹಂಬಲಿಸ್ತಾ ಇರೋರು ಯಾರು ಅನ್ನೋದನ್ನ ಕ್ಷಣ ಮಾತ್ರದಲ್ಲೇ ಅವರು ಗುರುತಿಸಿ ಅವರನ್ನ ವೇದಿಕೆ ಕರೆದ್ರು. ನಿಜವಾಗಿಯೂ ಜೋರ ಚಪ್ಪಾಳೆ ನಮ್ಮ ಎಲ್ಲ ಅತಿಥಿ ಮಹೋದರ ಪರವಾಗಿ ನಮ್ಮ ನಿಖಿಲಣ್ಣ ಅವರಿಗೆ.
ನಾಯಕರ ಕಣ್ಣುಗಳು ಕೇವಲ ಗುರಿಯತ್ತ ಅಷ್ಟೇ ಅಲ್ಲ, ಆ ಗುರಿಯತ್ತ ಅವರನ್ನ ಯಾರು ತಲುಪಿಸ್ಬೇಕಲ್ಲ ಅವರತ್ತನೂ ಕೂಡ ವಾಳ್ತಾ ಇರ್ತವೆ ಅನ್ನೋದಕ್ಕೆ ಇದೇ ಒಂದು ಉತ್ತಮವಾಗಿರ್ತಕ್ಕಂತಹ ಉದಾಹರಣೆ. ವೇದಿಕೆಯ ಮೇಲೆ ಕುಳಿತುಕೊಂಡು ವಿದ್ಯಾರ್ಥಿಗಳು ಅವರನ್ನ ಬರಮಾಡಿಕೊಳ್ಬೇಕು, ಅವರನ್ನ ಕಾಣಬೇಕು, ಅವರನ್ನ ಹತ್ತಿರದಿಂದ ಅವರನ್ನ ವೀಕ್ಷಿಸಬೇಕು ಅಂತೇಳಿ ಎಷ್ಟು ಹಾತೊರಿತಾ ಇದ್ರಂದ್ರ ನಾವು ನೋಡ್ತಾ ಇದ್ವಿ ಅವರ ಗಮನ ಅಲ್ಲಿಗೆ ಹೋಗ್ತದೆ ಇಲ್ಲೋ ಅಂತೇಳಿ. ಆದ್ರೆ ಗಮನ ಹೋಗಿದ್ದೇ ತರ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಂಡ್ರು. ಇಂತಹ ಸರಳ ಸಜ್ಜನಿಕೆಯ ಸರದಾರ ನಮ್ಮ ನಾಯಕನಾಗ ಹೊರಟಿರುವುದು ನಮ್ಮ ಸೌಭಾಗ್ಯ. ಆ ಒಂದು ಸೌಭಾಗ್ಯ ಈ ಒಂದು ವೇದಿಕೆ ಮುಂಭಾಗದಲ್ಲಿ ಆ ವಿದ್ಯಾರ್ಥಿನಿಯರಿಗೆ ಹಸ್ತಲಾಘವ ಮಾಡುವುದರ ಮೂಲಕವಾಗಿ ಅತ್ಯಂತ ಮಾರ್ಮಿಕವಾಗಿ ಸಾಗ್ತಾ ಇದೆ. ಚಪ್ಪಾಳೆ ಮೂಲಕವಾಗಿ ಸರಳ ಸಜ್ಜನಿಕೆಯ ನೇತಾರನಿಗೆ ಗೌರವವನ್ನು ಸಲ್ಲಿಸಬೇಕಾಗಿ ತಮ್ಮಲ್ಲಿ ಸವಿನಯದ ಪ್ರಾರ್ಥನೆ.
ಮುಂದಿನ ದಿನಮಾನಗಳೊಳಗ
ಹ್ಮ್?
ಇದೀಗ ತಾನೇ ಹಸ್ತಲಾಘವ ಮಾಡಿರ್ತಕ್ಕಂತಹ ಎಲ್ಲಾ ವಿದ್ಯಾರ್ಥಿಗಳು ದಯವಿಟ್ಟು ಒಂದ್ಸಾರಿ ಜೋರ ಚಪ್ಪಾಳೆ ಹಾಗೂ ಕೇಕ್ ಅನ್ನು ಕೂಗ್ರಿ ನೋಡೋಣ, ಹೆಂಗ್ ಕೂಗ್ತೀರಿ? ನಿಮ್ಮನ್ನ ಕೈ ಬೀಸಿ ವೇದಿಕೆಗೆ ಬರಮಾಡಿಕೊಂಡು ನಿಮಗೆ ಹಸ್ತಲಾಘವ ಮಾಡಿ ನಿಮ್ಮ ಜೀವನದುದ್ದಕ್ಕೂ ಒಂದು ಸವಿ ನೆನಪನ್ನ ನಿಮಗೆ ನೀಡಿರ್ತಾರೆ. ಅವರಿಗೆ ಚಪ್ಪಾಳೆ ಮೂಲಕವಾಗಿ, ಅವರಿಗೆ ಕೇಕನ್ನು ಹಾಕೋದ್ರ ಮೂಲಕವಾಗಿ ಈ ಒಂದು ಆ, ಸಹೃದಯ ಸಜ್ಜನಿಕೆ ನೇತಾರರಿಗೆ.
ಈ ರಾಜ್ಯದ ಮುಂದಿನ ಮುಖ್ಯಮಂತ್ರಿಗಳಾಗಿ ನಮ್ಮ ನಿಖಿಲ ಅಣ್ಣ ಅವರನ್ನು ನೋಡಬೇಕು ಅನ್ನೋದೇ ಆಸೆ.
ಧನ್ಯವಾದಗಳು ಅಭಿಮಾನಿ ಬಳಗಕ್ಕೆ. ನಿಜವಾಗಿಯೂ ಸಂತಸದಲ್ಲಿ ಅವರ ಬಾಯಿಂದ ಹೊರಡ್ತಾ ಇರುವಂತಹ ಮಾತನ್ನ ನಾವು ಕೇಳ್ತಾ ಇದ್ದೇವೆ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಿಖಿಲಣ್ಣ ಅವರನ್ನ ನೋಡ್ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ನಮ್ಮ ಎಲ್ಲ ಯುವ ಮಿತ್ರರು.